ಕಾಂತಾರದ ಅಧ್ಯಾಯ ಒಂದನ್ನು ಶುರು ಮಾಡಿದ್ವಿ, ಎರಡನ್ನು ನೀವು ನೋಡಿದ್ರಿ. ತುಂಬ ಅದ್ಭುತವಾದಂಥ ಆಶೀರ್ವಾದ ಮಾಡಿ ಸಿನಿಮಾ ದೊಡ್ಡ ಹಿಟ್ ಮಾಡಿದೆ. ಸಂಪೂರ್ಣ ಸಕ್ಸಸ್ಸನ್ನು ಕನ್ನಡಿಗರಿಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ ಯಾವತ್ತೂ ಕೂಡ. ಅದೇ ಥರದಲ್ಲಿ ಮುಂದುವರೆದ ಪಯಣ. ಆದರೆ ಕಾಂತಾರದ ಮುನ್ನುಡಿಯನ್ನು ಹೇಳಕ್ ಹೊರಟಿದ್ದೀನಿ, ಸೊ ಹಿಂದೆ ನಡೀತು ಅನ್ನೋದು. ನೀವು ಎಷ್ಟು ಇದಕ್ಕೆ ಹರಸಿ ಹಾರೈಸಿದ್ದೀರ, ಅದೇ ರೀತಿ ಈ ಸಿನಿಮಾನು ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ತುಂಬ ದೊಡ್ಡ ಯಶಸ್ಸನ್ನು ಕೊಟ್ಟಿದ್ದೀರಾ, ಅದನ್ನು ಜವಾಬ್ದಾರಿಯಾಗಿ ತಗೊಂಡು ಇನ್ನೂ ಅದ್ಭುತವಾದಂಥ ಕೆಲಸ ಮಾಡುವಂಥ ಪ್ರಯತ್ನದಲ್ಲಿ ಇಡೀ ತಂಡ ಕೆಲಸ ಮಾಡ್ತಾ ಇದೆ.
ದೊಡ್ಡ ನಿರಿ
ಆನೆಗುಡ್ಡೆ ಆನೆಗುಡ್ಡೆ ಲಕ್ಕಿಯಾ ನಿಮಗೆ ಹೇಗೆ
ಆನೆಗುಡ್ಡೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ವಿಜಯ್ ಕಿರಗಂದೂರ್ ಅವರಿಗೆ ಯಾವತ್ತೂ ನಂಬದಂಥ ದೇವರು. ನಮಗಂತೂ ಆನೆಗುಡ್ಡೆ ಅಂತಂದರೆ ಅದು ಡೆಫಿನೆಟ್ಲಿ ನಮಗೆ ಲಕ್ಕಿ ಆ್ಯಂಡ್ ನಾವು ನಂಬದಂಥ ದೇವರು ಕೂಡ. ಬಟ್ ಅವರು ಬೆಂಗಳೂರಲ್ಲಿ ಇದ್ದವರು ಯಾವಾಗಲೂ ಇಲ್ಲಿಗೆ ವಿಸಿಟ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಹಾಗಾಗಿ ಲಾಸ್ಟ್ ಟೈಮ್ ಕೂಡ ಇಲ್ಲೇ ಮುಹೂರ್ತ ಮಾಡಿದ್ವಿ. ಸೊ ಸೇಮ್ ಅದೇ ರೂಟಲ್ಲೇ ಹೋಗ್ತಾ ಇದ್ವಿ. ಮತ್ತೆ ಪುನಃ ಇಲ್ಲಿ ಬಂದು ಇಲ್ಲೇ ಗಣಪತಿ ಹತ್ರ ಆಶೀರ್ವಾದ ತಗೊಂಡು ಕೆಲಸ ಶುರು ಮಾಡೋಣ
ಜನ
ಯಾವಾಗ ಕಾರ್ಯಕ್ರಮ ಇದೆಲ್ಲ ಶೂಟಿಂಗ್ ಎಲ್ಲ?
ಶುರು ಮಾಡ್ತಾ ಇದ್ವಿ. ಇನ್ನೇನು ಸದ್ಯದಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಮೇ ಬಿ ಡಿಸೆಂಬರ್.
ಸರ್, ಜನ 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 ಸೇರಿರೋದು ನೋಡಿದ್ರೆ ಬಹಳ ನಿರೀಕ್ಷೆ ಈ ಈ ಎರಡನೇದಕ್ಕೆ, ಅಂದ್ರೆ ಮೊದಲನೇದಕ್ಕೆ.
ಅಂದರೆ ಮಾಧ್ಯಮದವರು ನಾವು ಆ್ಯಕ್ಚುಲಿ ಹೇಳಿರಲಿಲ್ಲ, ಯಾಕಂದರೆ ಪೂಜೆ ಮತ್ತು ಸಾರ್ವಜನಿಕರು ಕೂಡ ದೇವಸ್ಥಾನಕ್ಕೆ ಬರೋದ್ರಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ನಮ್ಮಿಂದ ಅಂತ. ಹಾಗಾಗಿ ಆಡಳಿತ ಮಂಡಳಿಯವ್ರ ಹತ್ರ ನಾವು ಒಂದು ಹತ್ತು ಹದಿನೈದು ನಿಮಿಷ ಸಮಯನ ತಗೊಂಡು, ಯಾಕಂದರೆ ಸಾರ್ವಜನಿಕರೆಲ್ಲರೂ ನಮ್ದಂಥ ಭಕ್ತರು, ಆಮೇಲೆ ನಮ್ಮ ಈಗ ಕೋಟೇಶ್ವರ ಹಬ್ಬ ಇರೋದ್ರಿಂದ ತುಂಬ ಜನ ಭಕ್ತಾದಿಗಳು ಬರ್ತಾರೆ, ತೊಂದರೆ ಆಗಬಾರ್ದು ಅಂತಲೇ ನಾವು ಆ್ಯಕ್ಚುಲಿ ಮಾಧ್ಯಮಕ್ಕೆ ಹೇಳಿರಲಿಲ್ಲ. ಸಿಂಪಲ್ ಆಗಿ ಪೂಜೆ ಮಾಡಿ ಒಂದು ಆಶೀರ್ವಾದ ತೊಗೊಂಡು ಶುರು ಮಾಡೋಣ ಅಂತ. ಬಟ್ ಸಮ್ಮವು ಅದು ಇನ್ಫಾರ್ಮೇಷನ್ ಹೊರಗಡೆ ಹೋಗೇ ಹೋಗುತ್ತೆ, ಅದನ್ನು ನಿಲ್ಸೋಕ್ಕಾಗೋದೇ ಇಲ್ಲ. ಸೊ ಆದ್ರೂ ಎಲ್ಲ ಹಬ್ಬ ಇರೋದ್ರಿಂದ ಒಂದಷ್ಟು ಜನ ಸೇರಿದ್ದಾರೆ, ಖುಷಿ ಆಗುತ್ತೆ ಅವರೆಲ್ಲರೂ ವಿಶಸ್ಗಳನ್ನ ಕೊಡೋದು ನೋಡಿ.
ಮೊದಲ ಅಧ್ಯಾಯ ಬಗ್ಗೆ ಚೂರು ಹೇಳಿ ಸರ್, ಏನಾದ್ರು ಏನು ಹೇಳ್
ಅಂದರೆ ಏನು ಹೇಳಲ್ಲ, ಯಾಕಂದರೆ ತುಂಬ ಮಾತಿಗಿಂತ ಕೆಲಸ ಮುಖ್ಯ ಅಂತ ಅಂದ್ಕೊಳ್ತೀನಿ ನಾನು. ಅದು ಈಗ ಒಂದು ಸಣ್ಣ ಗ್ಲಿಮ್ಸನ್ನು ಬಿಟ್ಟಿದ್ದೀವಿ, ಅದ್ರ ಜೊತೆಗೆ ಒಂದು ಪೋಸ್ಟನ್ನು ಕೂಡ ರಿಲೀಸ್ ಮಾಡಿದ್ದೀವಿ. ಸೊ ಅದೇ ಸಿನಿಮಾದ ಬಗ್ಗೆ ಒಂದಷ್ಟು ಅಷ್ಟರ ಮಟ್ಟಿಗೆ ಹೇಳ್ತಾ ಇದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸಿನಿಮಾನೇ ಮಾತಾಡಿದ್ರೆ ಚಂದ ಅಂತ.
ಆರ್ಟಿಸ್ಟ್ಗಳು ಹೇಗಿದ್ದಾರೆ?
ಎಲ್ಲಿರ್ತದೆ ಅಂತ
ಮೋಸ್ಟ್ಲಿ ಸಿನಿಮಾನೇ ಒಂದು ಈ ಭಾಗಕ್ಕೆ ಸಂಬಂಧಪಟ್ಟಿರುವಂಥ ಕತೆ ಆಗಿರೋದ್ರಿಂದ ಮೋಸ್ಟ್ಲಿ ಈ ಭಾಗದಲ್ಲಿ ಶೂಟ್ ಮಾಡುವಂಥ ಯೋಚನೆ ಇದೆ. ಏ ಹಾಗೇನಿಲ್ಲ, ಸದ್ಯಕ್ಕೆ ನನ್ನೊಬ್ಬನ ಕಾಸ್ಟ್ ಮಾಡ್ಕೊಂಡಿದ್ದೀನಿ, ಇನ್ನು ಇನ್ನೂ ಹುಡ್ಕು ಹುಡ್ಕಾಡೋದು ಖಂಡಿತ ಖಂಡಿತ ಇರುತ್ತೆ.
ಹೀರೋಯಿನ್ ಎಲ್ಲ ಹೇಗೆ ಸರ್? ಲೋಕಲ್ ಆರ್ಟಿಸ್ಟ್ಗಳಿಗೆ ತುಂಬ ಅವಕಾಶ ಕೊಟ್ಟಿದ್ರಿ ಆವಾಗ, ಈಗ ಹೇಗೆ?
ಕನ್ನಡದ ಕಲಾವಿದರುಗಳಿಗೆ ಪ್ರಥಮ ಆದ್ಯತೆ. ಯಾಕಂದ್ರೆ ಕಾಂತಾರ ನಾವು ಮಾಡಿದ ಕನ್ನಡ ಸಿನಿಮಾವಾಗಿ, ಆಮೇಲೆ ಜನ ಅದನ್ನ ಅಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿದ್ರಿಂದ ಈಗಲೂ ಕೂಡ ನಾವು ಕನ್ನಡಿಗರಿಗೆ ಪ್ರಥಮ ಪ್ರಾಶಸ್ತ್ಯ.
ಕರಾವಳಿಯ ನಾಟಕ ಕಲಾವಿದರೆಲ್ಲ ತುಂಬ ಹೆಸರು ಮಾಡಿದ್ರು ಈಗ ಹೇಗೆ ಶೂಟಿಂಗ್?
ಹೌದು ಹೌದು ಹೌದು, ಖಂಡಿತ ಖಂಡಿತವಾಗ್ಲೂ ಈ ಸಲ ಮತ್ತಷ್ಟು ಹೊಸ ಪ್ರತಿಭೆಗಳನ್ನು ಹುಡುಕ್ತಾ ಇದೀವಿ. ಸೊ ಬೇರೆ ಕರ್ನಾಟಕದ ಬೇರೆ ಬೇರೆ ಭಾಗದಿಂದನೂ ಕೂಡ, ಕರಾವಳಿಯವರಾಗ್ಲಿ ಅಥವಾ ಹೊರಗಡೆ ಭಾಗದವರು ಕೂಡ ಮೋರ್ ಆಫ್ ಥಿಯೇಟರ್ ಮಾಡಿದಂಥ ಆರ್ಟಿಸ್ಟ್ಗಳನ್ನು ಹುಡುಕುವಂಥ ಪ್ರಯತ್ನದಲ್ಲಿ
ನಿರ್ಮಾಪಕರು ಮತ್ತೆ ಹೊಂಬಾಳೆ ಬಗ್ಗೆ ಒಂದು.
ಅವರು ದೊಡ್ಡ ಸ್ಟ್ರೆಂತು, ಆಮೇಲೆ ಒಂದು ದೇಶದ ಒಂದು ದೊಡ್ಡ ಪವರ್ ಹೌಸ್ ಅಂತ ಹೇಳ್ಬೋದು. ಅಷ್ಟು ಒಂದು ಶಕ್ತಿವಂತ ಒಂದು ನಿರ್ಮಾಣ ಸಂಸ್ಥೆ. ಕಾಂತಾರ ಈ ಮಟ್ಟಕ್ಕೆ ಹೋಗೋಕ್ಕೆ ಸಂಪೂರ್ಣವಾಗಿ ಅವರ ಒಂದು ಸಪೋರ್ಟು, ಹೊಂಬಾಳೆ ಮತ್ತು ವಿಜಯ್ ಕಿರಗಂದೂರು ಅವರ ಒಂದು ಕಾನ್ಫಿಡೆನ್ಸ್ ಏನಿತ್ತು, ಒಂದು ನಂಬಿಕೆ ಏನಿತ್ತು, ಇಲ್ಲ ಇದನ್ನ ತೊಗೊಂಡು ಹೋಗ್ಬೋದು, ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ಅವ್ರಿಗೆ ಸಾಥ್ ಕೊಟ್ಟಂತ ಬೇರೆ ಬೇರೆ ಎಕ್ಸಿಬಿಟರ್ಸ್ಗಳಾಗ್ಬೋದು, ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ಅವರೆಲ್ಲರೂ ಕೂಡ. ಸೊ ಹಾಗಾಗಿ ನಾವೊಂದು ಕನ್ನಡ ಸಿನಿಮಾ ಒಂದು ಒಂದು ಹಂತದ ಬಜೆಟ್ ಅಂತ ಅನ್ಕೊಂಡಾಗ ಅದು ಆಮೇಲೆ ಬೇರೆ ಎಲ್ಲಿಗೂ ಹೋಗುತ್ತೆ ಸಿನಿಮಾ ತಲುಪೋದು ಕೂಡ. ಇವತ್ತಿಗೂ ಕೂಡ ಅವರು ಇದನ್ನ ಮಾಡಕ್ ಹೊರಟಾಗ ಆ ಕತೆ ಏನು ಹೇಳ್ತಿದೆ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಕೆಲಸನ ಮಾಡ್ತಾರೆ. ಹಾಗಾಗಿ ಒಂದು ದೊಡ್ಡ ರಿಲೇಶನ್ಶಿಪ್ ಬಿಲ್ಡ್ ಆಗಿದೆ ನನಗೂ ಮತ್ತೆ ಹೊಂಬಾಳೆ ವಿಜಯಣ್ಣ. ಸೊ ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡುವಂಥ ಪ್ರಯತ್ನದಲ್ಲಿ ಹೋಗ್ತೀವಿ.
ಸಂಗೀತದವರು ಅಜನೀಶ್ ಎಲ್ಲ ಬಂದಿದ್ದಾರೆ ಸರ್.
ಹೌದು, ಅಜನೀಶ್ ಅವರು ಮ್ಯೂಸಿಕ್. ಡೆಫಿನೆಟ್ಲಿ ಟೆಕ್ನಿಕಲ್ ಟೀಮ್ ಯಾರು ಚೇಂಜ್ ಆಗಲ್ಲ.
ಹಾಂ,
ಅರವಿಂದ್ ಕಶ್ಯಪ್ ಅವರು ಸಿನಿಮಾಟೋಗ್ರಫಿ ಮಾಡ್ತಾ ಇದ್ದಾರೆ, ಅಜನೀಶ್ ಅವರು ಮ್ಯೂಸಿಕ್, ಆರ್ಟ್ ಟೀಮು ಕೂಡ ಇನ್ನೊಬ್ರು ಬೆಂಗಳೂರು ಆ್ಯಡ್ ಆಗಿದ್ದಾರೆ. ಸೇಮ್ ಇರುತ್ತೆ. ಆರ್ಟಿಸ್ಟ್ಗಳು ಒಂದಷ್ಟು ಜನ ಹೊಸಬರು ಬರ್ತಾರೆ, ಇನ್ನೊಂದಷ್ಟು ಜನ ಮೊದಲಿಂದವರು
ಸ್ಕ್ರಿಪ್ಟ್ ವರ್ಕ್ ಪೂರ್ತಿ ಆಗಿದೆ ಸರ್, ಆಗ್ತಾ ಇದೆಯಾ?
ಆಗಿದೆ.
ಪೂರ್ತಿ.
ಮುಗಿದಿದೆ, ಪ್ರೀ ಪ್ರೊಡಕ್ಷನ್ ಮಾಡ್ತೀವಿ, ಪ್ಲಾನ್
ಪೂಜೆ ಎಲ್ಲ ಮುಗಿದಿದೆ.
ನೆಕ್ಸ್ಟ್ ಮಂತ್ ಥರ ಯೋಚನೆ ಮಾಡ್ತೀವಿ, ನೋಡೋಣ <laughs> ನೋಡೋಣ. ದೇವರ ಆಶೀರ್ವಾದ ಇದ್ರೆ ಅನ್ಕೊಂಡ ರೀತಿಯಲ್ಲಿ ಕೆಲಸಗಳು ಸಾಗುತ್ತೆ ಖಂಡಿತ.
ಸಕಲ ಮುನೈತೆ ಮಂಗಳಂ ನೋದಿವಂತೋ ಹರಿತಾನೆ ಪ್ರಣಶ್ಯಂತು ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು ಅಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು. ಗೋವಿಂದ ಗೋವಿಂದ. ರವಿಶಶಿಭುಜ ಸೌಮ್ಯಚಕ್ರಮಂಜಾಜನಕಾಜನ ದಿನಕರ ಸುಧರಾಹುಕೇತವ ಕ್ಷೇತ್ರಪಾಲಾಃ ಕಮಲಜಾಹಿರಗ್ರಹ ಪಾರ್ವತಿ ವಿಘ್ನರಾಜಃ ಸಕಲ ಮುನೈತೆ ಮಂಗಳಂ ನೋ ದಿವಂತೋ ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು ಆಚಂದ್ರಾರ್ಕಂ ವಂಶಾಭಿವೃದ್ಧಿರಸ್ತು.